ಭಾರತ ದೇಶಕ್ಕಾಗಿ ಯುದ್ಧನ ಮಾಡ್ತಾರೆ. ಅದೇ ಈ ಸಿನಿಮಾ ವಾರ್ ಟು. ಬಾಲಿವುಡ್ ಬಂದಿರೋದು ಜೂನಿಯರ್ ಎನ್ ಟಿ ಆರ್. ಹೀರೋಗಳೆಲ್ಲ ಸೈಡ ಸೈಲೆಂಟ್ ಆಗಿ ದಾರಿ ಕೊಡ್ತಾರೆ ಜೂನಿಯರ್ ಎನ್ ಟಿ ಆರ್ಗೆ. ನೆನ್ಪಿಟ್ಕೊಳ್ಳಿ, ಬಂದಿರೋದು ಗಾಳಿ ಎಲ್ಲ ಸುಂಡ್ರ ಗಾಳಿ, ಸುನಾಮಿ ಸೃಷ್ಟಿ ಮಾಡೇ ಮಾಡ್ತಾರೆ ಎನ್ ಟಿ ಆರ್.
ರೇಟಿಂಗ್ ಅಂತ ಕೊಡಕ್ ಹೋದ್ರೆ ಒಂದು ಫೋರ್ ಪಾಯಿಂಟ್ ಫೈವ್ ಕೊಡ್ತೀವಿ ಸರ್. ಸರಿನಾ? Thank you sir.
Movie super. Super movie. Next level. Super. K R Puram ಅಲ್ಲಿ war two show fan show ಏನು ಹಾಕ್ಲಿಲ್ಲ. ನಮ್ಮ ಸ್ನೇಹಿತರು ಭಾರ್ಗವ್ ಮತ್ತೆ ಲೋಕೇಶ್ ಕೆ ಆರ್ ಪುರಂ ಇಂದ ಮಾಲೂರು ಬಂದಿದ್ದಾರೆ ಸಿನಿಮಾ ನೋಡ್ಲಿಕ್ಕೆ. ಅವರೊಂದ್ ಎರಡು ಮಾತಾಡ್ತಾರೆ.
Jai N T R, Jai N T R.
Movie ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Because ಕೆಲವ್ರು ಏನು ಮಾಡ್ತಾರೆ, ಟ್ರೈಲರ್ ಅಲ್ಲಿ ಒಂದು ತೋರಿಸಿ ಮೂವಿಯಲ್ಲಿ ಒಂದು ತೋರಿಸ್ತಾರೆ. ಬಟ್ ಟ್ರೈಲರ್ ಅಲ್ಲಿ ಏನೂ ಲೀಕೇ ಮಾಡಿಲ್ಲ, ಈ ಥರ ತುಂಬಾ ಸೀನ್ಸ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಬಂದು ನೋಡಿದ್ಮೇಲೆ ನಮ್ಗೆ ಅರ್ಥ ಆಗ್ತಿದೆ, ಮೂವಿ ಮಾತ್ರ ಎಕ್ಸಲೆಂಟ್ ಆಗಿದೆ. ಸೊ ನಮ್ಮ ಬಾಸ್ ಎನ್ ಟಿ ಆರ್ ಹೇಳ್ದಂಗೆ just single just collar just collar raise ಮಾಡಿ, ಆದ್ರೆ ಅದೇ ಅರ್ಥ ಮಾಡುತ್ತೆ ಎಲ್ರಿಗೂ ಮೂವಿ ಹೆಂಗಿದೆ ಅಂತ. ಮೂವಿ ಮಾತ್ರ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಿ ಥಿಯೇಟರ್ಗೆ. ಈ ನೆಗೆಟಿವಿಟಿ ಎಲ್ಲ ಬಿಟ್ಬಿಡಿ, ಮೂವಿ ಸೂಪರ್ ಆಗಿದೆ.
ಜೈ N T R,
Jai N T R, Jai Jai N T R, Jai N T R.
Film ಒಂದು ಸಖತ್ತಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ತರ ನೆಗೆಟಿವ್ ರೋಲ್ ಮಾಡ್ತಾರೆ ಅಂದ್ಬಿಟ್ಟು. ಬಟ್ ಲಾಸ್ಟಲ್ಲಿ ಹೀರೋ ಮಾಡ್ತಾರೆ. ಎಕ್ಸಲೆಂಟ್ ಆಗಿದೆ. ಜೈ ಎನ್ ಟಿ ಆರ್. ಅದರಲ್ಲೂ ಭಾರತ ದೇಶಕ್ಕಾಗಿ ಯುದ್ಧವನ್ನು ಆಡ್ತಾರಲ್ಲ, ಅದು ನಮಗೆ ನಿಜವಾಗ್ಲೂ ಖುಷಿ ಕೊಡೋಂಥ ವಿಷಯ. ನಮಗೆ ಏನ ಏನ್ ಮಾಡ್ತಾರೆ, ಕಡೆಯದ ಕೊನೆಯದಾಗ ಏನಾಗುತ್ತೆ ಅನ್ನೋದಂತ ಟ್ವಿಸ್ಟ್ ಇತ್ತು ನಮಗೆ. ಅದೇ ನಮ್ಮ ಸ್ನೇಹಿತರು ಹೇಳ್ದಂಗೆ ನೆಗೆಟಿವ್ ರೋಲ್ ಅನ್ಕೊಂಡಿದ್ವಿ. ನೋಡಿದ್ರೆ ಕಡೆಯದಾಗ ಇಬ್ರು ಭಾರತ ದೇಶಕ್ಕಾಗಿ ಯುದ್ಧನ ಮಾಡ್ತಾರೆ. ಅದೇ ಈ cinema war two. Thank you.
Jai N T R.
Jai N T R.
Cinema ಹೇಗಿತ್ತು?
Jai N T R.
Sir, ಏನು ಇಷ್ಟ ಆಯ್ತು ಫಿಲಮ್ ಅಲ್ಲಿ?
Super blockbuster.
Sir, N T R ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಎನ್ ಟಿ ಆರ್ ಬಗ್ಗೆ.
Jai N T R.
Sir, ಹೇಗಿದೆ ಸಿನಿಮಾ? ಸಿನಿಮಾ ಹೇಗಿದೆ?
ಸಖತ್ತಾಗೈತೆ.
ಏನು ಹೇಳಕ್ ಇಷ್ಟಪಡ್ತೀರಾ ಎನ್ ಟಿ ಆರ್ ಬಗ್ಗೆ?
ಚೆನ್ನಾಗಿದೆ.
ಏನ್ ಏನ್ ಇಷ್ಟ ಆಯ್ತು ನಿಮ್ಮ ಸಿನಿಮಾದಲ್ಲಿ?
Action.
Bro, ಹೇಗಿದೆ cinema?
Blockbuster. Super super super.
Bro, ಹೇಗಿದೆ ಸಿನಿಮಾ?
Super blockbuster.
ಕೊಡಿ ಬ್ರೋ. ಬ್ರೋ, ಹೇಗಿದೆ ಆಕ್ಟಿಂಗು?
Super super ಆಗಿದೆ. Super super.
Bro, ಹೇಗಿದೆ ಸಿನಿಮಾ?
Blockbuster.
Blockbuster. Jai N T R.
Super super.
Jai N T R.
Super super. Jai N T R. Super super.
Super ಆಗಿದೆ.
Level.
Bro, ಹೇಗೆ?
Blockbuster. Super super. Jai Balayya, Jai N T R, Jai N T R, Jai N T R.
ಅದರ ರಿವ್ಯೂ ಕೊಡಿ ಸಿನಿಮಾ ಬಗ್ಗೆ.
Jai N T R, Jai N T R.
Jai N T R.
ಬ್ರೋ, ಏನು ಇಷ್ಟ ಆಯ್ತು ನಿಮ್ಮ ಸಿನಿಮಾದಲ್ಲಿ? ಬ್ರೋ, ಏನು ಇಷ್ಟ ಆಯ್ತು?
ಜೈ N T R. Last just blast ಅಷ್ಟೇ.
ಬ್ರೋ, ಹೇಗಿದೆ ಸಿನಿಮಾ? ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಬ್ರದರ್, ಹೇಗಿದೆ ಸಿನಿಮಾ?
ನಿಜಕ್ಕೂ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ. ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಕ್ರೇಜ್ ನ ಹುಟ್ಟಾಕಿರೋಂಥದ್ದು ಅದು ಸೌತ್ ಇಂಡಿಯಾ ಸಿನಿಮಾ ಹೀರೋಗಳಲ್ಲಿ ಆ ಹೆಸರು ಪಡೆದಿರತಕ್ಕಂಥ ಜೂನಿಯರ್ ಎನ್ ಟಿ ಆರ್ ಅವರು ಇವತ್ತು ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ದಾರೆ. ನಿಜಕ್ಕೂ ಖುಷಿ ಆಗ್ತಿದೆ. ಒಂದ್ ಹೇಳಕ್ ಇಷ್ಟಪಡ್ತೀನಿ, ನೀವು ಗೂಗಲ್ ಎಲ್ಲ ಸರ್ಚ್ ಮಾಡಿ ಬೇಕಿದ್ರೆ ಬೆಸ್ಟ್ ಆಕ್ಟರ್ ಯಾರಾದ್ರೂ ಇದ್ರೆ, ಅಂದ್ರೆ ಬೆಸ್ಟ್ ಆಕ್ಟರ್, ಬೆಸ್ಟ್ ಡ್ಯಾನ್ಸರ್, ಇದೆಲ್ಲ ಸಿಂಗಲ್ ಟೇಕ್ ಆಕ್ಟರ್ ಯಾರಾದ್ರೂ ಇಂಡಿಯಾದಲ್ಲಿ ಇದ್ರೆ ಮೊದಲಿಗೆ one and only junior N T R ಮಾತ್ರ. ಡ್ಯಾನ್ಸ್ ಕೂಡ ಅಷ್ಟೇ, ನೀವು ಒಂದು ಸಾಂಗ್ ನ ಮಿಸ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಸಿನಿಮಾ ಬಂದು ನೋಡ್ರಿ. ಮೊದಲನೇ ಸಾಂಗ್ಗೆ hrithikroshan ಕೂಡ ಅದೇ ಅದೇ ತರ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ತುಂಬಾ ನಿಜವಾಗ್ಲೂ ನಮ್ಗೆ ಮಾಲೂರು ಎನ್ ಟಿ ಆರ್ ಫ್ಯಾನ್ಸ್ಗೆ ತುಂಬಾ ಖುಷಿ ಕೊಡ್ತು. War two hundred days function guarantee ಮಾಡ್ಕೊಡುತ್ತೆ ಅಂತ ನಮ್ಮ N T R junior N T R ಸಂಘದ ವತಿಯಿಂದ ಅವ್ರಿಗೆ ಶುಭ ಹಾರೈಸ್ತೀವಿ. ಅವ್ರಿಗೆ ಒಳ್ಳೇದಾಗ್ಲಿ. ಜೈ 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 ಎನ್ ಟಿ ಆರ್.
Tarak is good. Hrithik Roshan is acting very fine. Film super ಆಗಿದೆ. ಈ ಚಿತ್ರ ಬಹಳ ಅದ್ಭುತವಾಗಿ ಬಂದಿದೆ. ಈ ಚಿತ್ರ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇಂದ ಇದು ಈಗಿನ ಯುವ ಪೀಳಿಗೆಗೆ ಒಂದು ಚಿತ್ರ ಮತ್ತು ಡಾಕ್ಟರ್ಸ್ ಮತ್ತು ಇಂಜಿನಿಯರ್ಸ್ಗೆ ಒಳ್ಳೆ ಮೂವಿ ಸಬ್ಜೆಕ್ಟ್ ಚೆನ್ನಾಗಿದೆ. Tarak Venkaiah Tarak Ramarao very very fine. Direction is super. Kiara Advani is acting very fine. ಈ ಚಿತ್ರ ಬಹಳ ಅದ್ಭುತವಾಗಿದೆ. ಚಿತ್ರ ಖಂಡಿತವಾಗ್ಲೂ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. Thanks for.
ತುಂಬಾ ಚೆನ್ನಾಗಿದೆ ಸರ್. ಮತ್ತೆ hrithikroshan ಎನ್ ಟಿ ಆರ್ ಅವರು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಪ್ರೆಸೆಂಟೇಷನ್ ಅನ್ನೋದು ಇಬ್ಬರನ್ನ ಸೂಪರ್ ಚೆನ್ನಾಗಿ ಈಕ್ವಲ್ ಆಗಿ ನೋಡಿದ್ದಾರೆ, ಈಕ್ವಲ್ ಆಗಿ ತೋರಿಸಿದಾರಂತೆ. ಮತ್ತೆ ಸಾಂಗ್ ಸಹ ಚೆನ್ನಾಗಿದೆ.